ನಮಸ್ಕಾರ ಕರ್ನಾಟಕ, ಎಲ್ರು ಆರಾಮ? ನಾನು ಆರಾಮ್. ಇವತ್ತು ಹೊಸ ದಾರಿಯಲ್ಲಿ ನಾನು ಹೊರಟಿದ್ದು ಆನೆ ಬಿಡಾರದ ಕಡೆಗೆ. ನಾನೀಗ ಬಂದು ತಲುಪಿರೋದು ಶಿವಮೊಗ್ಗ ಸಮೀಪದಲ್ಲಿರೋ ಸಕ್ರೆಬೈಲ್ ಆನೆ ಬಿಡಾರಕ್ಕೆ. ನಾನು ಇಲ್ಲಿಗೆ ತಲುಪಿದಾಗ ಸುಮಾರು ಬೆಳಿಗ್ಗೆ 9 ಗಂಟೆ ಆಗಿತ್ತು. ಟಿಕೆಟ್ ಕೌಂಟರ್ನಲ್ಲಿ 50 ರೂಪಾಯಿ ನೀಡಿ ಆನೆಗಳನ್ನು ನೋಡೋಣ ಅಂತ ತುಂಗಾ ನೀರಿನ ಕಡೆಗೆ ಹೊರಟೆ. ಇಲ್ಲಿ ನೀವು ಕೂಡ ಆನೆ ನೋಡೋದಕ್ಕೆ ಬರಬೇಕು ಅಂದ್ರೆ ಸಮಯದ ಮಿತಿ ಇದೆ. ಅದನ್ನ ನಾನು ವಿಡಿಯೋದ ಕೊನೆಯಲ್ಲಿ ಹೇಳಿದ್ದೀನಿ, ತಪ್ಪದೆ ಕೊನೆ ತನಕ ವಿಡಿಯೋನ ನೋಡಿ. ನಾನು ಶಿಬಿರದ ಒಳಗಡೆ ಹೋದಾಗ ನನ್ನ ಫ್ರೆಂಡ್ ಕೂಡ ಆನೆ ತರಾನೇ ಮುಂದ್ಗಡೆ ನಡ್ಕೊಂಡು ಹೋಗ್ತಾ ಇದ್ದ. ಆಗಷ್ಟೇ ಆನೆಗಳನ್ನ ಸ್ನಾನ ಮಾಡಿಸ್ಲಿಕ್ಕೆ ಶುರು ಮಾಡಿದ್ರು. ಆನೆಗಳ ಬೆನ್ನುಜ್ಜಿ ಸ್ನಾನ ಮಾಡಿಸ್ಬೇಕು ಅಂದ್ರೆ ಅದಕ್ಕೆ ನೀವು ಎಕ್ಸ್ಟ್ರಾ 100 ರೂಪಾಯಿ ಕೊಡ್ಬೇಕಾಗತ್ತೆ. ನಾನು ಕೂಡ ಮೊದಲು ಹೋಗ್ತಾ ಆನೆ ಸ್ನಾನ ಮಾಡಿಸ್ಬೇಕು, ಅದರ ಬೆನ್ನುಜ್ಬೇಕು ಅಂತಾನೆ ಹೋದೆ. ಆದ್ರೆ ಇಲ್ಲಿ ಬಂದು ಇಲ್ಲಿ ಜನ ಸೇರಿರೋದನ್ನ ನೋಡ್ಬಿಟ್ಟು ಹಾಗೆ ಇಲ್ಲಿನ ಸ್ವಚ್ಛವಾಗಿರೋ ನೀರನ್ನೆಲ್ಲ ನೋಡಿದ್ಮೇಲೆ ಬೇಡ ಅಂತ ಅನಿಸ್ತು. ಅದಕ್ಕೆ ಸುಮ್ಮನಾದೆ. ಇನ್ನೊಂದೇನಂದ್ರೆ, ಕೆಲವು ಆನೆಗಳನ್ನ ಸ್ನಾನಕ್ಕೆ ಕರ್ಕೊಂಡು ಬರ್ತಾ ಇಲ್ಲಿ ಮಾವುತರುಗಳು ಜನರಿಗೆ ಹೇಳ್ತಾ ಇರ್ತಾರೆ, ಸ್ವಲ್ಪ ದಾರಿ ಬಿಡಿ, ಸ್ವಲ್ಪ ದೂರದಲ್ಲಿ ನಿಂತ್ಕೊಳ್ಳಿ ಅಂತ. ಆದ್ರೆ ಕೆಲವೊಬ್ರು ಎಕ್ಸೈಟ್ಮೆಂಟ್ ಅಲ್ಲಿ ಆನೆಗಳನ್ನ ಮುಟ್ಬೇಕು ಅಂತ ಹೋಗ್ತಾರೆ. ದಯವಿಟ್ಟು ನೀವು ಹೋದಾಗ ಆ ತಪ್ಪನ್ನ ಮಾಡೋಕ್ ಹೋಗ್ಬೇಡಿ. ಯಾಕಂದ್ರೆ ಆನೆ ಮರಿಗಳ ಜೊತೆ ಬರ್ತಾ ಕೆಲವೊಮ್ಮೆ ಸಡನ್ ಆಗಿ ರಿಯಾಕ್ಟ್ ಮಾಡ್ತಾವಂತೆ. ಹಾಗೇನಾದ್ರೂ ಒಂದು ಸೊಂಡ್ಲಲ್ಲಿ ಬಡಿದ್ರೆ ಆಮೇಲೆ ನಿಮ್ಗೆ ಡೈರೆಕ್ಟ್ ಕೈಲಾಸಕ್ಕೆ ಟಿಕೆಟ್ ಸಿಗುತ್ತೆ. ಇನ್ನು ಸಕ್ರೆಬೈಲ್ ಬಗ್ಗೆ ಹೇಳ್ಬೇಕು ಅಂದ್ರೆ ಇದು ಬರೀ ಆನೆಗಳ ಶಿಬಿರ ಅಲ್ಲ, ಒಂದು ಆರೈಕೆ ಕೇಂದ್ರ ಅಂತ ಹೇಳ್ಬೋದು. ಇಲ್ಲಿ ಅರಣ್ಯದಲ್ಲಿ ಗಾಯಗೊಂಡಂತ ಆನೆ, ತಾಯಿಯಿಂದ ಬೇರ್ಪಟ್ಟಂತ ಆನೆ ಮರಿಗಳು ಅಥವಾ ಅನಾರೋಗ್ಯಕ್ಕೀಡಾದಂತ ಆನೆಗಳು, ವಯಸ್ಸಾದ ಆನೆಗಳು, ಇಂತಹ ಆನೆಗಳನ್ನ ಸಾಕಿ ಸಲಹಿ ಪಾಲನೆ ಪೋಷಣೆ ಮಾಡ್ತಾರೆ. ಅಷ್ಟೇ ಅಲ್ಲ, ಕೆಲವು ಸೆರೆ ಹಿಡಿದ ಆನೆಗಳನ್ನ ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಪಳಗಿಸ್ತಾರಂತೆ. ಆದ್ರೆ ಅವು ನಮಗೆ ನೋಡೋದಕ್ಕೆ ಸಿಗಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ ಇಲ್ಲಿನ ಸಿಬ್ಬಂದಿಗಳು ಆನೆಗಳನ್ನ ತಮ್ಮ ಮಕ್ಕಳಂತೆ ನೋಡ್ಕೊಳ್ತಾರೆ. ಅವುಗಳಿಗೆ ಮೈ ಉಜ್ಜೋದಿರ್ಬೋದು, ಸ್ನಾನ ಮಾಡಿಸೋದಿರ್ಬೋದು, ಅಥವಾ ಆಹಾರಗಳನ್ನ ಕೊಡೋದಿರ್ಬೋದು. ಇದನ್ನೆಲ್ಲ ನೋಡ್ತಾ ಇದ್ರೆ ಅವರಿಗೊಂದು ನಮಸ್ಕಾರ ಹೇಳಲೇಬೇಕು.
ಇಲ್ಲಿ ನಾನೊಂದೆರಡು ಜನ ಮಾವುತರನ್ನ ಮಾತಾಡ್ಸ್ದೆ. ಅವ್ರ ಹತ್ರ ಕೇಳ್ದೆ ಎಷ್ಟು ಆನೆಗಳಿದೆ ಅಂತ. ಅವರು ಅದಕ್ಕೆ ಒಟ್ಟು 24 ಆನೆಗಳಿವೆ, ಆದ್ರೆ 16ರಿಂದ 18 ಆನೆಗಳನ್ನ ನಾವು ಶಿಬಿರಕ್ಕೆ ಕರ್ಕೊಂಡು ಬರ್ತೀವಿ, ನೀವು ಅವುಗಳನ್ನ ಇಲ್ಲಿ ನೋಡ್ಬಹುದು. ಆದ್ರೆ ಕೆಲವೊಂದು ಆನೆಗಳಿಗೆ ಮದ ಬಂದಿರುತ್ತೆ, ಇನ್ನು ಕೆಲವೊಂದನ್ನ ಪಳಗಿಸ್ತಾ ಇರ್ತೀವಿ. ಅಂತಹ ಆನೆಗಳನ್ನ ಇಲ್ಲಿಂದ ಒಂದೆರಡು ಕಿಲೋಮೀಟರ್ ದೂರದಲ್ಲಿ ಇಟ್ಟಿರ್ತೀವಿ ಅಂತ ಹೇಳಿದ್ರು. ಆನೆಗಳ ಸ್ನಾನ ಆದ ನಂತರ ಈ ಜಾಗದಲ್ಲಿ ಅವುಗಳನ್ನ ಕಟ್ ಹಾಕ್ತಾರೆ. ನೀವು ಈಗ ನೋಡ್ತಾ ಇದ್ದೀರಲ್ಲ ಎರಡು ಮರಿ ಆನೆಗಳು, ಅವುಗಳಿಗೆ ತುಂಗಾ ಮತ್ತೆ ಚಾಮುಂಡಿ ಅಂತ ಹೆಸರನ್ನು ಇಟ್ಟಿದ್ದಾರಂತೆ. ನನಗೂ ಕೂಡ ಹೆಸರು ತುಂಬಾ ಹಿಡಿಸ್ತು. ಒಟ್ನಲ್ಲಿ ಇಲ್ಲಿನ ಪರಿಸರ ಕೂಡ ತುಂಬಾ ಚೆನ್ನಾಗಿದೆ. ಸಕ್ರೆಬೈಲ್ ಆನೆ ಶಿಬಿರ ನನ್ಗೊಂದು ಹೊಸ ಅನುಭವವನ್ನ ಕೊಡ್ತು. ನೀವು ಇಲ್ಲಿ ಬರ್ಬೇಕು ಅಂದ್ರೆ ಇಲ್ಲಿ ಟೈಮಿಂಗ್ಸ್ ಇದೆ. ಬೆಳಿಗ್ಗೆ 8:30ರಿಂದ 10:30ರ ತನಕ ಒಳಗಡೆ ಹೋಗ್ಬೋದು. ಅದಾದ ನಂತರ ಇಲ್ಲಿ ಪ್ರವೇಶ ಇರೋದಿಲ್ಲ. ಬೇಗ ಬಂದ್ರೆ ನೀವು ಆನೆ ಸ್ನಾನ ಮಾಡಿಸಿ ಆನೆ ಮೈ ಉಜ್ಬೋದು. ಆದ್ರೆ ಬೇಗ ಬಂದವರು ಸ್ವಲ್ಪ ತಿಂಡಿ ಏನಾದ್ರೂ ತಿಂದ್ಕೊಂಡ್ ಬನ್ನಿ. ಇಲ್ಲಿ ಯಾವುದೇ ಸರಿಯಾದ ಹೋಟೆಲ್ ಇಲ್ಲ ಹತ್ರದಲ್ಲಿ. ನೀವೇನಾದ್ರೂ ಸುಮಾರು 10 ಗಂಟೆ ಅಷ್ಟೊತ್ತಿಗೆ ಬಂದ್ರೆ ಮಧ್ಯಾಹ್ನ 1:30 ತನಕ ಇರ್ಬೋದು. ಆಮೇಲೆ ಆನೆಗಳನ್ನ ಶಿಬಿರದಿಂದ ಹತ್ತಿರದಲ್ಲಿರೋ ಕಾಡಿಗೆ ಮೇವಿಗೆ ಅಂತ ಬಿಡ್ತಾರಂತೆ. ನೀವು ಕೂಡ ಇಲ್ಲಿಗೆ ಒಮ್ಮೆ ಭೇಟಿ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಹಾಕಿ, ನಿಮ್ಮ ಅನಿಸಿಕೆ ಕಾಮೆಂಟ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
ನಿಮ್ಮ ಪ್ರೀತಿ, ಪ್ರೇಮ, ವಿಶ್ವಾಸ ಅಷ್ಟಿದ್ರೆ ಸಾಕು.